ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ, welcome back to the channel friends. ಇವತ್ತು ಇಂಡಿಪೆಂಡೆನ್ಸ್ ಡೇ. ಸೊ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ಮೋಸ್ಟ್ 10 o'clock ಆಗ್ತಿದೆ, 10, 10:15 ಆಗಿದೆ ಅಂತ ಹೇಳ್ಬೋದು. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನಾನ ಎಲ್ಲ ಆಯಿತು, ಟಿಫನ್ ಕೂಡ ಆಯಿತು. ಇಡ್ಲಿ ಮಾಡಿದ್ದೆ ಟಿಫನ್ಗೆ, ಇಡ್ಲಿ ಮತ್ತು ಒಗ್ಗರಣೆ ಕೊಟ್ಟು ಚಟ್ನಿ ಮಾಡಿ ಸಖತ್ತಾಗಿತ್ತು. ಯೋಹನ್ ಅಂತಿದ್ದಮ್ಮ ಸ್ವರ್ಗ ಥರ ಇದೆ ಊಟ ಅಂತ. ಸೊ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ನಾನು ಟಿಫನ್ ಮಾಡಿದೆ. ಯೋಹನ್ ಸ್ಕೂಲ್ನಲ್ಲಿ ಇವತ್ತು ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಇರೋದ್ರಿಂದ ಅವನು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ. ಸೊ ಯೋಹನ್ದು ಡ್ಯಾನ್ಸ್ ಇದೆ ಅಂತ ಅಂದ್ಬಿಟ್ಟು ಇನ್ವೈಟ್ ಮಾಡಿದರು ಪೇರೆಂಟ್ಸ್ನೆಲ್ಲ. 4th standard ಮತ್ತು ಎಬೋ ಕ್ಲಾಸಸ್ಗೆ ಪಾರ್ಟಿಸಿಪೇಟ್ ಮಾಡಿಸ್ತಾ ಇದ್ದಾರೆ. 3 ಮತ್ತು ಬಿಲೋ ಕ್ಲಾಸಸ್ಗೆ ಪಾರ್ಟಿಸಿಪೇಷನ್ ಇಲ್ಲ. ಸೊ ಯೋಹನ್ ಇವಾಗ 4th standard ಆಗಿರೋದ್ರಿಂದ ಅವ್ರಿಗೆ ಹಾಡು ಮತ್ತು ಡ್ಯಾನ್ಸ್ ಇದೆ ಅಂತಲೂ ಹೇಳ್ತಾಯಿದ್ರು. ಸೊ ಹಾಗಾಗಿ ಸ್ಕೂಲಿಂದ ಇನ್ವೈಟ್ ಮಾಡಿದ್ರಿಂದ ನನಗೆ ಮನೆಯಲ್ಲಿ ಕೆಲಸ ಇರೋದ್ರಿಂದ ವಿಜಯ್ ಮತ್ತು ವಿಸ್ಮಯ ಹೋಗಿದ್ದಾರೆ. ಹೋಗ್ಬಿಟ್ಟು ನೋಡ್ಕೊಂಬರ್ತಾರೆ. ಯಾರೂ ಹೋಗಿಲ್ಲ ಅಂದರೆ ಅದಕ್ಕೂ ಬೇಜಾರಾಗುತ್ತಲ್ಲ ಪಾಪಚ್ಚಿ. ಸೊ ಅದಕ್ಕೆ ನಾನು ಹೋಗ್ಬೇಕಿದ್ದು ಫಸ್ಟ್ ಇವೆಂಟ್ ನಾನು ಮಿಸ್ ಮಾಡ್ಕೊಳ್ಳೋದು ಯೋಹನ್ಗೆ. ಬಟ್ ಸಮ್ಟೈಮ್ಸ್ ಏನು ಮಾಡೋಕ್ಕಾಗಲ್ಲ ಕೆಲಸಗಳ ಮಧ್ಯೆ. ಇವತ್ತು ಬಿಟ್ಟರೆ ಮತ್ತೆ ನಾಳೆ ಬೆಳಗ್ಗೆನೇ ಪೂಜೆ ಮಾಡಬೇಕಾಗುತ್ತೆ. ಸೊ ಕಷ್ಟ ಆಗುತ್ತೆ ನಾಳೆನೇ ಎಲ್ಲ ಕೆಲಸ ಮಾಡ್ಕೊಳ್ಳೋಕ್ಕೆ. ಅಷ್ಟೊತ್ತಿಗೆ ಅವ್ರು ಬರೋ ಅಷ್ಟೊತ್ತಿಗೆ ದೇವ್ರ ಮನೆದು ಒಂದಷ್ಟು ಕೆಲಸಗಳನ್ನ ಮುಗಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮಾಡಿಕೊಂಡೆ. ಇವಾಗ ಒಂದಷ್ಟು ವೀಡಿಯೋ, ಒಂದು ವೀಡಿಯೋ, ಒಂದಷ್ಟಲ್ಲ, ಒಂದು ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. I mean 11 o'clock ಅದು ಲೈವಿಗೆ ಹೋಗುತ್ತೆ. ಸೊ ನೋಡಬೇಕು, ನೋಡಿ ಹೇಗೆ ರೆಸ್ಪಾನ್ಸ್ ಬರುತ್ತೆ ಅಂತ ನೋಡಬೇಕು. ಸೊ ಏನಾಯ್ತು ಅಂದರೆ ಮಧ್ಯದಲ್ಲಿ ಬ್ರೇಕ್ ತೊಗೊಂಡಿದ್ರಿಂದ ಯೂಟ್ಯೂಬಲ್ಲಿ ವ್ಯೂಸ್ ಕಮ್ಮಿ ಆಗಿದೆ, ಮಾನಿಟೈಸೇಷನ್ ಆಫ್ ಆಗಿದೆ. ನಾನು I think ಮುಂಚೆ ಒಂದು ಬ್ಲಾಗಲ್ಲಿ ಕೂಡ ಹೇಳಿದ್ದೆ. ಸೊ ಹೆಂಗಾಗಿದೆ ಅಂದರೆ ಕ್ರಿಯೇಟರ್ಸ್ಗೆ ಮಾನಿಟೈಸೇಷನ್ ಅನ್ನೋದು ಅಥವಾ ಯೂಟ್ಯೂಬಿಂದ ಒಂದು ಚೂರು ದುಡ್ಡು ಬರುತ್ತೆ, ಚೂರು ಬರುತ್ತೆ, ಜಾಸ್ತಿ ಬರಲ್ಲ, ಚೂರು ಬರುತ್ತೆ ಅನ್ನೋದು ಒಂದು ಎಂಕರೇಜ್ಮೆಂಟ್ ಥರ. ಮತ್ತು ನಿಮ್ಮ ಕಮೆಂಟ್ಸ್ ಇರ್ಬೋದು, ವ್ಯೂಸ್ ಇರ್ಬೋದು, ಮೇಜರ್ಲಿ ಅದು ತುಂಬ ಮೋಟಿವೇಟ್ ಮಾಡುತ್ತೆ ಒಬ್ಬ ಕ್ರಿಯೇಟರ್ಗೆ, ವ್ಲಾಗರ್ಗೆ, ನೀವೇನಂತೀರ ಕರಿತೀರ ಹಾಗೆ. ಸೊ ಹಾಗಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವ್ಲಾಗು ನೋಟಿಫಿಕೇಷನ್ ನಿಮಗೆ ಬರ್ತಾ ಇಲ್ಲ ಅಪ್ಲೋಡ್ ಮಾಡಿದಾಗ, ದಯವಿಟ್ಟು ಚಾನಲ್ನ ಹೋಗಿ ವಿಸಿಟ್ ಮಾಡಿ ನೋಡಿ. ನಾನು ರೆಗ್ಯುಲರಾಗಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಧ್ಯದಲ್ಲಿ ಹುಷಾರಿಲ್ಲದ್ರಿಂದ ಒಂದು 10 days break ಆಯಿತು, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ನಾನು ವ್ಲಾಗ್ನ ರೆಗ್ಯುಲರಾಗಿ ಅಪ್ಲೋಡ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ವ್ಲಾಗ್ ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ನಾಳೆನೂ ಕೂಡ ಈ ವ್ಲಾಗ್ ಬರುತ್ತೆ. ಸೊ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗು ಕೂಡ ಬರುತ್ತೆ. ಸೊ ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮಗೂ ಒಂದು ಎಂಕರೇಜ್ಮೆಂಟ್ ಸಿಗುತ್ತೆ ಕ್ರಿಯೇಟರ್ಸ್ಗೆ, ವ್ಲಾಗರ್ಸ್ಗೆ, ಬ್ಲಾಗರ್ಸ್ಗೆ ಎಲ್ಲ. ಸೊ ಖುಷಿ ಆಗುತ್ತೆ ನೋಡಿ ಕಮೆಂಟ್ ಮಾಡಿದಾಗ, ಇಂಟ್ರಾಕ್ಷನ್ ಇರುತ್ತಲ್ವ, ನಮ್ಮ ಫ್ಯಾಮಿಲಿ ಮೆಂಬರ್ ಜೊತೆಗೆ ಮಾತಾಡ್ತಾ ಇದ್ದೀವಿ ಅನ್ನೋ ಥರ ಖುಷಿ ಇರುತ್ತೆ. ನಮ್ಮನ್ನು ದೂರದಿಂದ ನೋಡಿ ನಮ್ಮ ಏನಂತಾರೆ ಒಂದು ಎನ್ಕರೇಜ್ ಮಾಡ್ತಿದ್ದಾರೆ ಅನ್ನೋ ಥರ ಒಂದು ಫೀಲ್ ಬರುತ್ತೆ. ತುಂಬ ಖುಷಿ ಆಗುತ್ತೆ ವ್ಯೂಸ್ ಬಂದಾಗ. ಸೊ ದಯವಿಟ್ಟು ಹೋಗಿ ವ್ಲಾಗ್ನ ನೋಡಿ ಅಂತ ಹೇಳ್ತೀನಿ. ಜೊತೆಗೆ ಲೇಟಾಗಿದೆ, ಅವ್ರು ಬರೋ ಅಷ್ಟೊತ್ತಿಗೆ, ಅವ್ರು 11 o'clock ಬರ್ತೀನಿ ನಮ್ಮ ರೆಡಿಯಾಗಿರೋ ಅಂತ ಹೇಳಿದ್ದಾರೆ ವಿಜಯ್. ಅಷ್ಟೊತ್ತಿಗೆ ನನಗೆ ಎಷ್ಟಾಗುತ್ತೋ ಅಷ್ಟು ಕೆಲಸ ನಾನು ಮಾಡ್ಕೊಬೇಕು.
ಸೊ ಬ್ರೇಕ್ಫಾಸ್ಟ್ ಕೆಲಸ ಎಲ್ಲ ಆಯಿತು. ಜಸ್ಟು ದೇವ್ರ ಮನೆ ಕ್ಲೀನ್ ಮಾಡಬೇಕಷ್ಟೇ, ಮನೆ ಕೆಲಸನೂ ಎಲ್ಲ ಮುಗ್ದಿದೆ. ಎಲ್ಲ ಕಡೆಯಿಂದ ಡಸ್ಟಿಂಗ್ ಮಾಡಿಕೊಂಡು ಸ್ವಲ್ಪ ನಾಳೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇದು ನನ್ನ ಮಗ ಎಕ್ಸಸೈಸ್ ಮಾಡೋಕ್ಕೆ, I mean ಹಿಂಗೇನೋ ನೇತಾಕೊಳ್ತಾನೆ. ಅದು 100 kgsವರೆಗೂ ವೆಯ್ಟ್ ತಡೆಯುತ್ತಂತೆ ಅದು. ಸೊ ಈ ಡೋರಲ್ಲಿ ಇಲ್ಲಿ ಹಾಕಿದ್ದಾರೆ, ಒಂದು ರೂಮಲ್ಲಿ ಇಲ್ಲಿ ಹಾಕಿದ್ದಾರೆ. ಮಕ್ಕಳಿಗೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಇದು ಡೇ ಟೈಮ್ ಇಲ್ಲಿರುತ್ತೆ, ನೈಟ್ ಇಲ್ಲಿರುತ್ತೆ. ಯಾಕೆಂದರೆ ಬೆಳಗ್ಗೆ ಎದ್ಬಿಟ್ಟು ನಾನು ನಿದ್ದೆಗಣ್ಣಲ್ಲಿ ಓಡಾಡ್ತಿರ್ತೀನಲ್ವಾ, ಅಕಸ್ಮಾತ್ ಬಂದು ಇದಕ್ಕೆ ಗುದ್ಕೊಂಡೆ ಅಂತಂದರೆ ಅವತ್ತು ಮುಗೀತು ಕತೆ ಮನೆಯಲ್ಲಿ. ಇಲ್ಲ ಒಂದು ಕಿರಿಕಾಗಿ ಜಗಳ ಆಗುತ್ತೆ, ಇಲ್ಲ ಅಂತಂದರೆ ಮತ್ತೆ ಇದನ್ನು ಯೂಸ್ ಮಾಡೋಕ್ಕಾಗಲ್ಲ, ಹಂಗೆ ಮಾಡಾಕ್ಬಿಡ್ತೀನಿ ನಾನು. ಸೊ ಅದಕ್ಕೋಸ್ಕರ ಅದನ್ನು ಮಲಗೋಕ್ಕೂ ಮುಂಚೆ ಪಾಪ ವಿಜಯ್ ಮೇಲ್ಗಡೆ ಸಿಗಿಸ್ಬಿಡ್ತಾರೆ, ಸೊ that ನಾನು ಓಡಾಡುವಾಗ ಅದು ನನಗೆ ಡಿಸ್ಟರ್ಬ್ ಆಗೋದಿಲ್ಲ ಅಂತೇಳಿ. ಹೆಂಗಾಗುತ್ತೆ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಏನಾದರೂ ಈ ಥರ ಒಂದು ಡಿಸ್ಟರ್ಬೆನ್ಸ್ ಬಂತು, ಎಲ್ಲೋ ನೋವಾಯಿತು ಅಂದರೆ ಒಂದು ಮೂಡ್ ಆಫ್ ಆಗುತ್ತೆ ನನಗೆ, ಅಂದರೆ ಸಿಕ್ಕಾಪಟ್ಟೆ ಮೂಡ್ ಆಫ್ ಆಗುತ್ತೆ. ಅದಕ್ಕೋಸ್ಕರ ಪಾಪ ಅವರು ಅದನ್ನು ಹುಷಾರಾಗಿ ಮಾಡ್ತಾಯಿದ್ದಾರೆ. ಇದಾದಮೇಲೆ ನಾನು ಸೊ ಈ ಸ್ಯಾರಿನ ತೊಗೊಬಂದೆ. ಓಕೆ, ಪ್ರೈಸ್ ಇಲ್ಲೇ ಡಿಸ್ಪ್ಲೇನಲ್ಲೇ ಇದೆ. 1385 ಹೇಳಿದ್ರು, ಬಟ್ ನಾನೇನು ಅಷ್ಟು ಕೊಡಲಿಲ್ಲ. ನಾನು ಕೊಟ್ಟಿದ್ದು ಇದಕ್ಕೆ 950 ರುಪೀಸನ್ನು ಕೊಟ್ಟೆ. ಇದನ್ನು ಸೇರಿ 950 ಕೊಟ್ಟೆ. ಇಲ್ಲೇ ಮನೆ ಹತ್ರನೇ ಒಂದು ಶಾಪಲ್ಲಿ ತೊಗೊಂಡಿದ್ದೆ. ಇದನ್ನು ಇನ್ಸ್ಟಾಗ್ರಾಮಲ್ಲಿ ನೋಡಿ ನಾನು ಅವ್ರನ್ನ ಅಪ್ರೋಚ್ ಮಾಡಿದಾಗ ಅವ್ರು ನನಗೆ 1800 ಏನೋ ಹೇಳಿದ್ರು. ಬಟ್ ಓಕೆ, ನನಗೆ ಮನೆ ಹತ್ರನೇ ಕಡಿಮೆಗೆ ಸಿಕ್ತಲ್ವಾ, ಇನ್ನಕ್ಕೆ ಇನ್ಸ್ಟಾಗ್ರಾಮ್ನ ಕೇಳಬೇಕು ಅಂತ ಹೇಳಿ ತೊಗೊಂಡೆ. ಇವಾಗ ಸ್ವಲ್ಪ ಈ ಥರ ಫ್ಲೋಯಿ ಫಾಲಿಂಗ್ ಮೆಟೀರಿಯಲ್ ನನಗೆ ಇಷ್ಟ ಆಗುತ್ತೆ. ಮತ್ತು ಸ್ವಲ್ಪ ದಪ್ಪ ಇರೋದ್ರಿಂದ ಅಷ್ಟು ಇದು ಕಾಣಲ್ಲ ನನಗೆ. ತುಂಬ ಕಾಟನ್ನು ಸಿಲ್ಕೆಲ್ಲ ಸ್ವಲ್ಪ ದಪ್ಪ ದಪ್ಪ ಕಾಣ್ತೀನಿ ನಾನು. ಸೊ ಅದಕ್ಕೆ ಅದ್ರ ಜೊತೆಗೆ ಲಕ್ಷ್ಮಿ ಗಿಡಕ್ಕೆ ಅಂತಲೇ ಇದೊಂದು ಬ್ಲೌಸ್ ಪೀಸ್ ತೊಗೊಂಡೆ. ಸೊ ಇದೆಲ್ಲನೂ ಬೆಡ್ಶೀಟೆಲ್ಲ ಚೇಂಜ್ ಮಾಡಿದ್ದೀನಿ ನಾನು. ಎಲ್ಲ ತೊಳೆಯೋದಕ್ಕೆ ಹಾಕ್ಬಿಟ್ಟು ವಾಶ್ ಕೂಡ ಆಗಿದೆ, ಒಣಗಿ ಹಾಕಬೇಕು. ಸೊ ಇವಾಗ ಇದನ್ನು ಎತ್ತಿಟ್ಬಿಡೋಣ, ನಾಳೆಗೆ ತೆಗಿಯೋಣ. ಹಾಂ, ಲಿಟ್ರಲಿ ಸುಮಾರು ವರ್ಷದಿಂದ ಆಲ್ಮೋಸ್ಟ್ ಒಂದು 3-4 ಇಯರ್ಸಿಂದ ಇಟ್ಟಿದ್ದಂಥ ಸ್ಯಾರಿಗಳೆಲ್ಲನೂ ಸ್ಟಿಚ್ಚಿಗೆ ಕೊಟ್ಬಿಟ್ಟು ಬಂದಿದ್ದೀನಿ. ಸೊ ಅದಕ್ಕೆ ಖಾಲಿ ಖಾಲಿ ಕಾಣಿಸ್ತದೆ. ಹತ್ತತ್ರ 11 ಸೀರೆ ಸ್ಟಿಚ್ಚಿಗೆ ಕೊಟ್ಟಿದ್ದೀನಿ ನಾನು. ಇದ್ರ ಜೊತೆಗೆ ಹೋದ ವರ್ಷ ವರಮಹಾಲಕ್ಷ್ಮಿಗೆ ತೊಗೊಂಡಿದ್ದಿದ್ದು ಸೀರೆ ಇದು. ವರಮಹಾಲಕ್ಷ್ಮಿಗೆ ಉಡ್ಸಿದಂಥ ಸೀರೆ. ಆ ಸೀರೆಗೆ ಇನ್ನೂ ಬ್ಲೌಸ್ ಹೊಲಿಸಿಲ್ಲ ನಾವು. ಆ ಥರದ್ದು ಇನ್ನೂ 3 ಸಿಲ್ಕ್ ಸೀರೆ ಇದೆ. ಸೊ ಅವಕ್ಕೆ ಇನ್ನೂ ನಾನು ಬ್ಲೌಸ್ ಹೊಲಿಸಿಲ್ಲ. ಸೊ ಮೊದಲು ಅವುಗಳನ್ನ ಬ್ಲೌಸ್ ಹೊಲಿಸ್ಬಿಟ್ಟು ಆಮೇಲೆ ಮತ್ತೆ ಸಿಲ್ಕ್ ಸೀರೆಗೆ ಕೈ ಹಚ್ತೀನಿ.
ಚಪಾತಿ.
ನಮ್ಮ ಸ್ಕೂಲಲ್ಲಿ ಕೊಟ್ಟಿದ್ರು.
ನಿಂದಲ್ಲಿ ಬ್ಯಾಂಡು?
ಇಲ್ಲಿ.
ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಹೇಳಪ್ಪ. ಹೇಳಲ್ವಾ? ಬೇಡವಾ ನಿಂಗೆ ಇಂಡಿಪೆಂಡೆನ್ಸ್ ಡೇಗೆ ವಿಶಸ್ ಅವ್ರ ಕಡೆ?
ಹ್ಯಾಪಿ Independence day.
ಇಲ್ಲ ಬ್ಯಾಂಡು.
ಮತ್ತೆ ಬಂದ್ಬಿಟ್ಟೆ ಅಲ್ಲೇನೆ.
ಎಲ್ಲಿ?
ಸ್ಕೂಲಲ್ಲಿ. ಏನು? ಬ್ಯಾಂಡ್.
ಏಯ್ ನಡಿ ಈಚೆ, ನಡಿ ಈಚೆ, ನಡಿ ನಡಿ ಈಚೆ. ಟಿಫನ್ಗೆ ಬಂದು ನಾನು ಇಡ್ಲಿ ಮಾಡಿದ್ದೆ. ನಾನು ಆಗಲೇ ಹೇಳ್ದಂಗೆ ಸಖತ್ತಾಗಿತ್ತು ಇಡ್ಲಿ ಮಾತ್ರ. ಅವತ್ತು ವಿಜಯ್ ಹೇಳ್ತಾಯಿದ್ರು, ಇನ್ಮೇಲೆ ಹಿಂಗೆ ಮಾಡಮ್ಮ ಇಡ್ಲಿನ ಅಂತ ಹೇಳಿ. ಅವ್ರ ಮನೆಗೆ ಬಂದಾಗ ಆಲ್ಮೋಸ್ಟ್ 11 o'clock ಆಗಿತ್ತು.
ಒಂದಷ್ಟು Nykaa ಡೈಲಿ ಯೂಸ್ಗೆ ಮೇಕಪ್ ಆರ್ಡರ್ ಮಾಡಿದ್ದೆ. ಮೇಕಪ್ ಐಟಮ್ಸ್ ಒಂದಷ್ಟು ಚೂರು ಚೂರು ಆರ್ಡರ್ ಮಾಡ್ಕೊಂಡಿದ್ದೆ. ತುಂಬ ಮಿನಿಮಲ್ ಮೇಕಪ್ಪೇ ಮಾಡೋದು ನಾನು ಯೂಶ್ವಲಿ. ಸೊ ಹಾಗಾಗಿ ಜಾಸ್ತಿ ಏನು ತರಿಸಿರ್ಲಿಲ್ಲ, ಸ್ವಲ್ಪ ಲೈಟಾಗಿ ತರಿಸ್ಕೊಂಡಿದ್ದೆ. ಏನೇನು ತರಿಸಿದ್ದೆ ಅಂತ ಪ್ಯಾಕೇಜ್ ನೆನ್ನೆ ಡೆಲಿವರಿ ಆಗಿದೆ. ಸೊ ಏನೇನು ತರಿಸಿದ್ದೆ ಏನು ಅಂತ ತೋರಿಸ್ಬಿಡ್ತೀನಿ ನಿಮಗೆ. ಕೆಲವೊಂದು ಸಲ ಅನಿಸುತ್ತೆ ಅಮೆಜಾನ್ನಲ್ಲಿ ಮೇಕಪ್ ಐಟಮ್ಸು, I mean ಗೊತ್ತಿಲ್ಲ ನನಗೆ ನೀವೆಲ್ಲ ಯಾವ ಥರ ಅಂತ, ಬಟ್ ಯೋಚನೆ ಮಾಡ್ತೀರಂತ. ಬಟ್ ನನಗಂತೂ ಮೇಕಪ್ ಐಟಮ್ಸ್ನ ಅಮೆಜಾನ್ನಲ್ಲಿ ತರ್ಸೋಕೆ ಇಷ್ಟ ಆಗಲ್ಲ ನನಗೆ. ಅವು ಒರಿಜಿನಲ್ ಇರಲ್ಲ ಅನ್ನೋ ಥರ ಫೀಲ್. ನಾನು 2-3 ಸಲ ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟಿದ್ದೀನಿ. ಸೊ ಹಾಗಾಗಿ ಓಕೆ, ಒಂದು CC cream order ಮಾಡಿದ್ದೆ. ಇದು ನಾನು ಯೂಸ್ ಮಾಡ್ತೀನಿ, ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀನಿ. ಇದ್ರ ಜೊತೆಗೆ ಮಾಯ್ಶ್ಚರೈಸರ್ನ ಮಿಕ್ಸ್ ಮಾಡಿ ನಾನು ಯೂಸ್ ಮಾಡ್ತೀನಿ. ನಾನು ಹಳೆ ವ್ಲಾಗ್ಸೆಲ್ಲ ತೋರಿಸಿದ್ದೀನಿ. ಸೊ ಇದು ನಂದು ಶೇಡ್ ಬಂದು ಬ್ರಾನ್ಸ್. ಸೊ ಮುಂಚೆ ಪ್ಯಾಕೇಜಿಂಗ್ ಬೇರೆ ಥರ ಇತ್ತು. ಸೊ ಈ ಸಲ ಈ ಥರ ಪ್ಯಾಕೇಜಿಂಗ್ ಬಂದಿದೆ. ಇದನ್ನು ತೋರಿಸಿದ್ದಾರೆ ಕೂಡ, ಪ್ಯಾಕೇಜಿಂಗ್ ಚೇಂಜ್ ಆಗಿದೆ ಅನ್ನೋದನ್ನು ತೋರಿಸಿದ್ದಾರೆ. ಇದು Lakme 925 CC cream 360 rupees ಅನ್ನೋ ಇದೆ, ಬಟ್ ಡಿಸ್ಕೌಂಟಲ್ಲಿ ಕಡಿಮೆನೇ ಸಿಕ್ತು. ಸಮ್ 2 ಇಲ್ಲ 300 ರೇಂಜಲ್ಲೇ ಸಿಕ್ಕಿದೆ ಅದು. ಇದು ಬಂದು ಫೇಸಸ್ ಕೆನಡಾದು ಸ್ಟ್ರೋಬ್ ಕ್ರೀಮ್. ಇದು ಲಾಸ್ಟ್ ಟೈಮ್ ನಾನು ಇವಳದು ಲಡ್ಡು ಬರ್ಡೇನಲ್ಲಿ ಯೂಸ್ ಮಾಡಿದೆ. ಇದ್ರ ಜೊತೆಗೆ ಅದನ್ನು ಯೂಸ್ ಮಾಡಿದೆ, CC ಕ್ರೀಮ್ನ ಯೂಸ್ ಮಾಡಿದೆ. ನನಗೆ ಚೆನ್ನಾಗಿ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಈ ಸಲ ಅದನ್ನು ಕೂಡ ತರಿಸಿದ್ದೀನಿ. ಇದನ್ನು ನಾನು ರೋಸ್ ಗೋಲ್ಡಲ್ಲಿ ತರಿಸ್ಕೊಂಡಿದ್ದೀನಿ. ರೆಗ್ಯುಲರಾಗಿ ಯೂಸ್ ಮಾಡ್ತೀನ ಇವಾಗ ಗೊತ್ತಿಲ್ಲ, ಬಟ್ ಒಕೇಶ್ನಲಿ ಯೂಸ್ ಮಾಡ್ಬೋದು. ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಒಂಥರ ಗ್ಲೋ ಕೊಡುತ್ತೆ, ನ್ಯಾಚುರಲ್ ಗ್ಲೋ ಕೊಡುತ್ತೆ. ಸೊ ಹಾಗಾಗಿ ತೋರಿಸ್ತೀನಿ ನಿಮಗೆ. ಪ್ಯಾಕೇಜಿಂಗ್ ಅಂತೂ ತುಂಬಾ ಕ್ಯೂಟ್ ಆಗಿದೆ. ನನಗೆ ಈ ಥರ ಸ್ವಲ್ಪ ಫ್ಲ್ಯಾಶಿ ಎಲ್ಲ ಇದ್ರೆ ಇಷ್ಟ. ಕ್ಯೂಟ್ ಆಗಿದೆ ನೋಡಿ.
ಪ್ಯಾಕೇಜಿಂಗ್ ಚೆನ್ನಾಗಿದೆ. ಅದ್ರ ಜೊತೆಗೆ ತುಂಬ ನೀಟಾಗಿ ಬ್ಲೆಂಡ್ ಆಗುತ್ತೆ, ಒಂಥರ ಶೈನಿಂಗ್ ಕೊಡುತ್ತೆ. ಅದು ತುಂಬ ಚಿಣಿಮಿಣಿ ಥರ ಅಲ್ಲ, ಒಂಥರ ಲೈಟ್ ಶೇಡ್ಸ್ ಕೊಡುತ್ತೆ. ನೋಡಿ ಎಷ್ಟು ನೀಟ್ ಗ್ಲೋ ಬರ್ತಾ ಇದೆ. ಸೊ ತುಂಬ ಚೆನ್ನಾಗಿ ಅನಿಸ್ತು ನನಗೆ. ಸೊ ತುಂಬ ಚೆನ್ನಾಗಿ ಅನಿಸ್ತು. ಸೊ ಅದಕ್ಕೋಸ್ಕರ ಇದೊಂದು ತೊಗೊಂಡೆ. ಜಸ್ಟ್ ಏನಾದರೂ ಲೈಟ್ ಮೇಕಪ್ ಮಾಡಬೇಕು ಅಂದಾಗ, ಎಲ್ಲಾದರೂ ಲೈಟಾಗಿ ಚಿಕ್ಕ ಪುಟ್ಟ ಫಂಕ್ಷನ್ಸ್ಗೆ ಹೋಗ್ತೀವಿ ಅಂದಾಗ ಅದನ್ನ ಹಚ್ಕೊಂಡು ಅದ್ರ ಮೇಲೆ ಒಂದು ಬೇಸ್ ಕ್ರಿಯೇಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅದು. ಸೊ ಅದು Faces Canada strobe cream rose gold ಶೇಡಲ್ಲಿ. ಅದ್ರ ಜೊತೆಗೆ ಮೇಕಪ್ ರಿಮೂವ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ಕಾಟನ್ ಪ್ಯಾಡ್ಸು, 50 ಪ್ಯಾಡ್ಸ್ ಇದೆ ಇದು. ಇದು I think 90 rupees ಇದೆ, 80 ಸಮಥಿಂಗಲ್ಲಿ ಸಿಕ್ತು ನನಗೆ. ಸೊ ಇದೊಂದು ತೊಗೊಂಡೆ. ಇದ್ರ ಜೊತೆಗೆ ಕಲರ್ ಬಾರ್ದು ಐಬ್ರೋ ಪೆನ್ಸಿಲು. ಇದು ನಾನು ತುಂಬ ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ನನಗಂತೂ ತುಂಬ ಚೆನ್ನಾಗಿ, ತುಂಬ ಈಸಿ ಟು ಯೂಸ್, ಆ ಥರ ಯೂಸರ್ ಫ್ರೆಂಡ್ಲಿ ಇದೆ. ತುಂಬ ಇಷ್ಟ ಆಯಿತು ನನಗೆ. ಆಲ್ಮೋಸ್ಟ್ ಒಂದು 6-7 ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೋಡ್ಬೋದು ನೀವು, ಈ ಥರ ಇದೆ. ಇದಕ್ಕೆ ಒಂದು ಬ್ರಷ್ ಕೂಡ ಕೊಟ್ಟಿದ್ದಾರೆ ಈ ಥರ. ಹಾಗೆ ಅಪ್ಲೈ ಮಾಡಿ ಜಸ್ಟ್ ಬ್ರಷ್ ಮಾಡಿದ್ರೆ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಇದು ಪೆನ್ಸಿಲ್ ಅಲ್ಲ, ಈ ಥರ ಇದೆ. ಇದು ಬ್ಲ್ಯಾಕ್ ಅಲ್ಲ, ಇದು ಒಂಥರ ಬ್ರೌನ್ ಕಲರ್ ಆಗುತ್ತೆ, ಇದು ಬ್ಲ್ಯಾಕ್ ಅಲ್ಲ. ಸೊ ಇದೊಂದು ತರಿಸ್ಕೊಂಡೆ ನಾನು. ಮೇಕಪ್ಗೆ ಅಂತ ಶಾಪಿಂಗ್ ಮಾಡಿ ತುಂಬ ದಿನ ಆಯಿತು, ಆಲ್ಮೋಸ್ಟ್ ವರ್ಷನೇ ಆಗೋಗಿದೆ. ತುಂಬ ದಿನದ ಮೇಲೆ ನಾನು ತರಿಸ್ಕೊಂಡಿರೋದು. ಎಲ್ಲ ಮೇಕಪ್ ಐಟಮ್ಸ್ನ ಖಾಲಿ ಮಾಡಿಬಿಟ್ಟು ತರಿಸ್ಬೇಕು, ಅಲ್ಲಿವರೆಗೂ ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡೋದು ಬೇಡ ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಸೊ ಅದಕ್ಕೆ ತುಂಬ ದಿನ ಆದಮೇಲೆ ತರಿಸಿದ್ದೀನಿ ಇದೊಂದು. ಇದ್ರ ಜೊತೆಗೆ ಲ್ಯಾಕ್ಮಿದು ಐಕಾನಿಕ್ ಕಾಜಲು. ಆಲ್ಮೋಸ್ಟ್ ಎಷ್ಟು ದಿವಸ ಆಯಿತು, ಒಂದು ವರ್ಷನೇ ಆಗಿದೆ ನಾನು ಕಾಜಲ್ ಅಂತ ಅಪ್ಲೈ ಮಾಡಿ. ಫಂಕ್ಷನ್ಸ್ಗೆ ಬಿಟ್ಟರೆ ಎಲ್ಲೋ, I mean ರೆಗ್ಯುಲರಾಗಿ ನಾನು ಯೂಸೇ ಮಾಡ್ತಿರಲಿಲ್ಲ. ಮುಂಚೆ ಎಲ್ಲ ತುಂಬ ಯೂಸ್ ಮಾಡ್ತಾಯಿದ್ದೆ, ಇತ್ತೀಚೆಗೆ ಬಿಟ್ಬಿಟ್ಟಿದ್ದೆ. ಗೊತ್ತಿಲ್ಲ, ಕೆಲವೊಂದು ಎಲ್ಲನೂ ಬಿಟ್ಬಿಟ್ಟಿದ್ದೀನಿ. ಯೂಟ್ಯೂಬ್ ಮಾಡೋದು ಬಿಟ್ಟಿದ್ದೆ, ಆಮೇಲೆ ಈ ಥರ ಮೇಕಪ್ ಯಾಕೆ ಅಂತ ಗೊತ್ತಿಲ್ಲ. ಒಂದೊಂದ್ಸಲ ಅಂತೀವಲ್ಲ ನಾವು ನಾವಾಗಿಲ್ಲ ಅಂತ ಅಂದಾಗ ಈ ಥರದ್ದೆಲ್ಲ ಆಗುತ್ತೆ ಅಂತ ಅನ್ಸುತ್ತೆ. ಬಟ್ ಇನ್ನು ಮುಂದೆ ಅದು ಹಂಗಾಗಲ್ಲ, ಹಂಗಾಗೋದಕ್ಕೆ ನಾನು ಬಿಡಲ್ಲ. ಸೊ ಈ ಸಲ ಇದನ್ನ ತರಿಸಿದ್ದೀನಿ, Lakme 9 to 5 iconic kohl ಅಂತೆ ಕಾಜಲ್. ಇದು ಸಖತ್ತಾಗಿದೆ, ನಂಗೆ ತುಂಬ ಇಷ್ಟ. ಸೊ ಅದಕ್ಕೆ ತರಿಸ್ಕೊಂಡೆ. ಇನ್ನು ಮುಂದೆ ಅಪ್ಲೈ ಮಾಡಬೇಕು. ಮತ್ತು ಇದು ಬಂದು Faces Canada comfy matte crayon. So ಫೇಸಸ್ದು first lipstick ನಾನು ಯೂಸ್ ಮಾಡ್ತಾ ಇರೋದು. ಸೊ ಟ್ರೈ ಮಾಡೋಣ ಅಂತ ತರಿಸ್ಕೊಂಡೆ. ಮೆಬಿಲಿಂದು ನಾನೇನು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇದ್ನಲ್ವ, ಅದು ಖಾಲಿ ಆಯಿತು, ಖಾಲಿ ಆಗಿಬಿಟ್ಟಿದೆ. ಸೊ ಅದಕ್ಕೋಸ್ಕರ ತರಿಸು. ಶೇಡ್ ಮಾತ್ರ ಸಖತ್ತಾಗಿದೆ ನೋಡಿ. ಹಾಂ, ಓ ಇದು ಮೆಂಡ್ ಮಾಡಬೇಕು, ಕ್ರಯಾನ್ ಅಲ್ಲ. ಸೊ ಇಲ್ಲಿ ಹಿಂಗೆ ಕಾಣುತ್ತೆ, ಸಖತ್ ಚೆನ್ನಾಗಿದೆ.
ವೈನ್ ಕಲರು, ಬೆರಿ ಕಲರ್ ಅನ್ಬೋದು, ತುಂಬ ಚೆನ್ನಾಗಿದೆ. ಇಲ್ಲಿ ಲೈಟ್ ಕಲರ್ ಕಾಣಿಸ್ತಾ ಇದೆ, ಬಟ್ ಇಷ್ಟು ಲೈಟ್ ಇಲ್ಲ, ಇದು ತುಂಬ ಡಾರ್ಕ್ ಕಲರು. ಸಖತ್ ಚೆನ್ನಾಗಿದೆ ಅದು, ಸಖತ್ ಚೆನ್ನಾಗಿದೆ ಕಲರು. ಇದು ಬಂದು 400 ರುಪೀಸ್ ಇದೆ, ಬಟ್ ಇದು ಟ್ರಾನ್ಸ್ಫರ್ ಆಗುತ್ತೆ. ಸ್ವಲ್ಪ ಹಿಂಗೆ ಹಿಂಗೆ ಮಾಡಿ ಮಾಡಿ ಹಾಕೋಬೇಕು, ಟ್ರಾನ್ಸ್ಫರ್ ಆಗುತ್ತೆ ಇದು. ಸೊ ಯೂಸ್ ಮಾಡ್ಬೋದು. ನಾನು ಇದೇ ಥರದ್ದು ವೈನ್ ಕಲರ್ಸೇ ಜಾಸ್ತಿ ಯೂಸ್ ಮಾಡೋದು, ಸೊ ಹಾಗಾಗಿ ಯೂಸ್ ಮಾಡಬಹುದು. ಸೊ ಇಷ್ಟು ನಾನು Nykaa ತರಿಸ್ಕೊಂಡಂಥದ್ದು. ಇದ್ರ ಜೊತೆಗೆ ನನಗೆ ಒಂದು ಮಾಯ್ಶ್ಚರೈಸರ್ ಬೇಕಿತ್ತು, ಬಟ್ ಅದಿನ್ನೂ ಖಾಲಿ ಆಗೋಕ್ಕೆ ಟೈಮ್ ಇದೆ. ಸೊ ಅದು ಮುಗಿದ ಮೇಲೆ ತರಿಸ್ಕೊತೀನಿ. ಅಲ್ಲಿವರೆಗೂ ಯಾವುದನ್ನು ಜಾಸ್ತಿ ಇನ್ವೆಸ್ಟ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಶೆಕೆ ಆಗ್ತದೆ. ಸೊ ಅದಕ್ಕೋಸ್ಕರ ಇಷ್ಟು ಐಟಮ್ಸ್ ತರಿಸ್ಕೊಂಡೆ. ಇಷ್ಟೆಲ್ಲ ಬೇಸಿಕ್ ಬೇಕಾಗಿತ್ತು, ಸೊ ಹಾಗಾಗಿ ತರಿಸ್ಕೊಂಡಿದ್ದೀನಿ. ರೆಗ್ಯುಲರ್ ಯೂಸ್ಗೆ I mean ಬೇಕಲ್ಲ, ಹೆಣ್ಮಕ್ಳು ಲೈಟ್ ಮೇಕಪ್ ಇಲ್ಲ ಅಂದರೆ ಏನು ಚೆನ್ನಾಗಿರುತ್ತಲ್ಲ. ಸೊ ಅದಕ್ಕೋಸ್ಕರ ತರಿಸ್ಕೊಂಡಿದ್ದೀನಿ. ಸೊ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ.
ಎಲ್ಲರೂ ಮಲ್ಕೊಂಡಿದ್ರು, ಸೊ ಅವರಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತಂದ್ಬಿಟ್ಟು ಸೈಲೆಂಟಾಗಿ ನಾನು ಹೊರಟೆ ಜಯನಗರ್ಗೆ. ಸೊ ಮಳೆ ಬರೋ ಥರ ಇತ್ತು, ಬಟ್ ಮಳೆ ಏನೂ ಬರಲಿಲ್ಲ. ಒಂಥರ ಚೆನ್ನಾಗಿತ್ತು. ಮಧ್ಯಾಹ್ನ ಟೈಮು ಹೊರಟಿದ್ದು, ಬಿಸಿಲು ಕೂಡ ಅಷ್ಟಾಗಿರಲಿಲ್ಲ. ಸೊ ಓಡಾಡ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಬರ್ಬೋದು ಅಂತಲೇ ಹೇಳಿ ಹೊರಟೆ ನಾನು. ಚೈತ್ರ ಜಯನಗರ್ ರೀಚ್ ಆಗೋ ಟೈಮಿಗೆ ಕರೆಕ್ಟಾಗಿ ನಾನು ರೀಚ್ ಆಗಿದ್ದೆ. ಸೊ ಇಬ್ಬರು ವೆಯ್ಟ್ ಮಾಡಲಿಲ್ಲ ಅಲ್ಲಿ. ಅದೇ ಒಂದು ಟೈಮಿಗೆ ಸಿಕ್ಕಿದ್ವಿ. ಅಲ್ಲಿಂದ ನಾವು ಹೊರಟಿದ್ದು ನವರತನ್ಗೆ, ಜಯನಗರಲ್ಲಿರುವಂಥದ್ದು. ನನ್ನ ತುಂಬ ದಿವಸದಿಂದ ನೋಡ್ತಾ ಇದ್ರೆ ನಿಮಗೆ ಗೊತ್ತಿರುತ್ತೆ, ನಮ್ಮದು most of the shopping gold ಸಿಲ್ವರ್ದೆಲ್ಲ ಅಲ್ಲೇ ಆಗುತ್ತೆ. ಅದು ಬಿಟ್ಟರೆ ಡೆಫಿನೆಟಾಗಿ ಮಲಬಾರ್ ಗೋಲ್ಡ್ ಎರಡೂ ನಮಗೆ ಚೆನ್ನಾಗಿ ಇಷ್ಟ ಆಗುತ್ತೆ. ಅವತ್ತು ಇಂಡಿಪೆಂಡೆನ್ಸ್ ಡೇ ಆಗಿದ್ದರಿಂದ ಎಲ್ಲ ಕಡೆ ಕಲರ್ ಕಲರ್ ರಂಗೋಲಿ ಹಾಕಿದ್ರು, ಈ ಥರ ಬಲೂನ್ಸ್ ಕಟ್ಟಿದ್ರು, ನಮ್ಮ ಫ್ಲ್ಯಾಗ್ನ ಎಲ್ಲ ಕಡೆ ಡಿಸ್ಪ್ಲೇ ಮಾಡಿದರು. ತುಂಬ ಖುಷಿ ಆಗ್ತಾಯಿತ್ತು. ವೈಬೇ ಒಂಥರ ಚಂದ ಅಂತ ಹೇಳ್ಬೋದು. ಸೊ ಅಲ್ಲಿಂದ ನಾವು ವಾಕೇಬಲ್ ಆಗಿರೋದ್ರಿಂದ ಆರಾಮಾಗಿ ನಡ್ಕೊಂಡೇ ಹೋದ್ವಿ ಮಾತಾಡಿಕೊಂಡು. ನೋಡ್ಬೋದು, ನನಗೆ ಎಸ್ಪೆಷಲಿ ನವರತ್ನಲ್ಲಿ ಸಿಲ್ವರ್ ಕಲೆಕ್ಷನ್ಸ್ ತುಂಬ ಇದೆ, ತುಂಬ ಚೆನ್ನಾಗಿದೆ ಅಲ್ಲಿ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಅಂತ ಹೇಳ್ಬೋದು. ಬಜೆಟಲ್ಲಿ ಬೇಕಂದರೆ ಬಜೆಟಲ್ಲಿ ತೋರಿಸ್ತಾರೆ, ಹೆವಿಯಾಗಿ ಬೇಕಂದರೆ ಹೆವಿಯಾಗಿ ತೋರಿಸ್ತಾರೆ. ಕೆಲವರಿಗೆ I mean ತುಂಬ ಗಟ್ಟಿಗೆ ಬೇಕು ಅಂತಾರೆ, ಡೆಫಿನೆಟಾಗಿ ಗಟ್ಟಿನಲ್ಲೂ ಕೂಡ ಸಿಗುತ್ತೆ. ಕೆಲವ್ರು ಲೈಟ್ ವೆಯ್ಟ್ ಬೇಕು ಅಂದರೆ ಅದು ಕೂಡ ಸಿಗುತ್ತೆ. ಚೈತ್ರ ಏನು ತೊಗೊಂಡ್ಲು ಅನ್ನೋದನ್ನ ನೀವು ಚೈತ್ರನ ಚಾನಲ್ಲೇ ಹೋಗಿ ನೋಡಬೇಕಾಗೈತೆ, ಯಾಕೆಂದರೆ ನಾನಿಲ್ಲೇನೂ ಅಪ್ಲೋಡ್ ಮಾಡಿಲ್ಲ ಅವಳು ಏನು ತೊಗೊಂಡ್ಲು ಅನ್ನೋದು. ನಾನೇನು ತೊಗೊಂಡೆ ಅನ್ನೋದನ್ನು ಮಾತ್ರ ಹಾಕ್ತಾಯಿದ್ದೀನಿ ಇಲ್ಲಿ.
ಏನೋ ಮಾಡಕ್ ಬಂದು ಅದು ಇಲ್ಲೇ.
ಅಲ್ವಾ? ಹಂಗೆ ಆಗೋದು.
ಬಟ್ ಒಂದು ಸೇವಿಂಗ್ ತುಂಬ ದಿನದಿಂದ ಪ್ಲಾನಲ್ಲಿ ಇದ್ಲು ಅವಳು.
ಬಟ್ ನಾನ್ ತೆಗಿಬೇಕು ಅಂತ ಪ್ಲಾನ್ ಅಲ್ಲಿ ಅಂತೂ ಇದ್ದೆ.
ಹೋದಾಗೆಲ್ಲ ಎಲ್ಲ ಜ್ಯುವೆಲ್ರಿ ಶಾಪಲ್ಲೂ ನೋಡ್ತಾ ಇದ್ಲು, ಬಟ್ ಫೈನಲಿ ನವರತ್ನಲ್ಲಿ ಆಯ್ತು.
ನೋಡ್ತಾ ಇದ್ದೆ.
ಅದೇ ಒಂಥರ ಹಬ್ಬಕ್ಕೆ ಸದ್ಯದಲ್ಲಿ ಏನಾದ್ರು ತೊಗೊಂಡ್ವಲ್ಲ ಅನ್ನೋದೇ ಖುಷಿ.
ಹ್ಮ್.
ಬಟ್ ಎರಡೂ ಚೆನ್ನಾಗಿದೆ ಡಿಸೈನ್ಸ್ ಎರಡು.
ನನ್ ಮಗ್ಳಿಗ್ ನಾನು ಏನು ಕೊಡ್ಸಿರ್ಲಿಲ್ಲ ಅವಳು ಹುಟ್ದಾಗಿಂದನು. ಸಿಲ್ವರು ಕೊಡ್ಸಿರ್ಲಿಲ್ಲ ನಾನು ಅವಳಿಗೆ ಅಂತ. ಸೊ ಹಂಗಾಗಿ ಏನಾದ್ರು ಕೊಡ್ಸೋಣ ಅಂತ ತಗೊಂಡಿರೋದು ಅವಳಿಗೆ.
ಅಂದರೆ ಇವೆಲ್ಲ ಹೆಂಗೆ ಅಂದರೆ ಲೈಫ್ ಟೈಮ್ ಇನ್ವೆಸ್ಟ್ಮೆಂಟು. ಸೊ ಒಳ್ಳೇದಾಯ್ತು ತೊಗೊಂಡಿದ್ದು. ಅದರಲ್ಲೂ ಹೆಣ್ಮಕ್ಳಿಗೆ ಎಷ್ಟು ತೊಗೊಂಡ್ರೂ ಕಡಿಮೆನೆ.
ಮನೇಲಿ ಹೆಣ್ಮಕ್ಳು ಅಂದ್ರೆ ಒಡವೆಗಳು ಇರ್ಲೇಬೇಕು.
ಇರಲೇಬೇಕು. ಹಾಗೆ ತಗೊಂಡು ಹೋಗ್ತಾ ಇದ್ದೀವಿ. ಒಂಥರ ಖುಷಿ ಆಯಿತು. ಸೊ ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಇವರು ಮನೆಗೆ ಹೋದ್ಮೇಲೆ ಅವ್ರ ಬ್ಲಾಗಲ್ಲಿ ಸಿಗ್ತಾರೆ.
ನೀನ್ ಇರೋದ್ ನಾನು ಒಂದು ವಿಡಿಯೋನೇ ಮಾಡ್ಕೊಂಡಿಲ್ಲ ನಾನು ನೀನು.
ಹೌದಾ? ಓಕೆ ಗೈಸ್, welcome back. ಇವಾಗಷ್ಟೇ ಮನೆಗೆ ಬಂದೆ. ಟೈಮ್ ಬಂದು ಆಲ್ಮೋಸ್ಟ್ 8 ಗಂಟೆ ಆಗ್ತಾ ಇದೆ. ಇವಾಗ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನೀವು ನೋಡಿರ್ಬೋದು, ಅಲ್ಲಿ ನವರತ್ನಲ್ಲಿ ಒಂದಷ್ಟು ಶಾಪಿಂಗ್ ಅಂತ ಮಾಡಿದ್ವಿ. ಸೊ ಚೈತ್ರ ತೊಗೊಂಡಿದ್ದನ್ನು ಅವಳು ಅವ್ರ ಮನೆಗೆ ತೊಗೊಂಡೋದ್ಲು. ಸೊ ನಾನು ತೊಗೊಂಡಿದ್ದೆ, ನಾನು ನಮ್ಮ ಮನೆಗೆ ತೊಗೊಂಬಂದೆ ಅಬ್ವಿಯಸ್ಲಿ. ಸೊ ಇವಾಗ ಏನೇನು ತಂದೆ ಅಂತ ತೋರಿಸ್ತೀನಿ. ಸೊ ಪೂಜೆ ಐಟಮ್ಸ್ ಎಲ್ಲ ತೊಗೊಂಬಂದೆ. ಹಣ್ಣಿರ್ಬೋದು, ಹೂವು, ಮತ್ತು ಈ ವೀಳ್ಯದೆಲೆ ಎಲ್ಲ ಬೇಕಿತ್ತು. ಸೊ ಅದನ್ನೆಲ್ಲ ತೊಗೊಂಡು ಬಂದಿದ್ದು ಇಟ್ಟಿದ್ದೀನಿ. ಜೊತೆಗೆ ನವರತ್ನಲ್ಲಿ ಏನು ತಂದೇನೆ ಅಂತ ತೋರಿಸ್ತೀನಿ. ಜನ ಎಲ್ಲ ಆವಾಗಲೇ ಶಾಪಿಂಗ್ ಮಾಡಿಬಿಟ್ಟಿರ್ತೀರ, ನಾನೇ ಸ್ವಲ್ಪ ಲೇಟ್. ನಾನು ಯಾವಾಗಲೂ ಲೇಟಾಗೆ ಶಾಪಿಂಗ್ ಮಾಡೋದು. ಎಸ್ಪೆಷಲಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಐಟಮ್ಸ್ನೆಲ್ಲ ನಾನು ಬೇಗ ತೊಗೊಳಕ್ಕೆ ಹೋಗಲ್ಲ. ಈಗ ಹಬ್ಬಕ್ಕೆ ಹೆಂಗಿದ್ರೂ ಶಾಪ್ ಮಾಡ್ತೀವಿ ಅಂತ ಗೊತ್ತು, ಬೇಗ ತೊಗೋಬೋದು. ನಮ್ಮ ಆಫೀಸ್ ಇರೋದು ತುಂಬ ಹತ್ರನೇ ನವರತ್ನ್ಗೆ, ಜಯನಗರ್ಗೆ. ಬಟ್ ಗೊತ್ತಿಲ್ಲ, ಯಾವಾಗಲೂ ಹಿಂಗೆ ಮಾಡ್ತೀನಿ ನಾನು, ಸ್ವಲ್ಪ ಲೇಟಾಗಿ ಶಾಪಿಂಗ್ ಮಾಡೋದು ಅಂತ ಹೇಳ್ಬೋದು. ಸೊ ನವರತ್ನಲ್ಲಿ ನಾನು ತೊಗೊಂಡಿದ್ದು ದೀಪಗಳು. ನಿಮ್ಗೆ ಆಲ್ರೆಡಿ ನಾನು ವಿಡಿಯೋದಲ್ಲಿ ಮುಂಚೆಗೆ ಹಾಕಿದ್ದೀನಿ ಏನು ತೊಗೋಬೇಕು ಅಂದ್ಕೊಂಡಿದ್ದೀನಿ ಅಂತ. ನನಗೆ ಅಲ್ಲಿ ಹೋಗೋವರೆಗೂ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಗೋಲ್ಡಾ ಸಿಲ್ವರಾ ಏನು ಹಿಂಗೆ ಅಂತ. ಬಟ್ ಫೈನಲಿ ನಾನು ಸಿಲ್ವರ್ ತೊಗೊಳ್ಳೋಣ, ಯೂಶಲಿ ಏನಾದರೂ ಗೋಲ್ಡ್ ಸಣ್ಣ ಪುಟ್ಟದಾಗ ತೊಗೊಳ್ಳೋದು ಬೇಡ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ಈ ಸಲ ದೀಪಗಳನ್ನ ತೊಗೊಂಡಿದ್ದೆ. ಇದು ಲಾಸ್ಟ್ ಇಯರೇ ತೊಗೋಬೇಕು ಅನ್ನೋ ಪ್ಲ್ಯಾನ್ ಇತ್ತು. ಹೋಗಿ ನೋಡಿದ್ವಿ. ನಾನು ಸೆಲೆಕ್ಟ್ ಮಾಡಿದ ಎರಡನ್ನೂ ಏನಾಗೋಯ್ತು ಅಂದರೆ ನಾನು ಸೆಲೆಕ್ಟ್ ಮಾಡಿದ ಎರಡನ್ನೂ ಸೆಲೆಕ್ಟ್ ಮಾಡಿ ಇನ್ನೇನು ಬಿಲ್ಲಿಂಗ್ ಕೌಂಟ್ರಿಗೆ ಹೋಗ್ಬೇಕು, ಅವಾಗ ಒಂದು ಉದ್ದ ಇದೆ, ಒಂದು ಚಿಕ್ಕ ಇದೆ ಅಂತ ಗೊತ್ತಾಯಿತು. ಸ್ವಲ್ಪ ಚಿಕ್ಕ, ಸ್ವಲ್ಪ ಚಿಕ್ಕದಿದೆ ಅಂತ ಗೊತ್ತಾಯಿತು. ಸೊ ನಂಗೆ ಯಾಕೋ ಅವಾಗ ಡಿಸಪಾಯಿಂಟ್ ಆಗೋಯ್ತು ನನಗೆ. ನಾನು ಅಂದ್ಕೊಂಡೆ ಸರಿ ಈ ವರ್ಷ ಏನೋ ತೊಗೊಳ್ಳೋ ಐಡಿಯಾ, I mean ಅದೃಷ್ಟ ಇಲ್ಲ ಅನ್ಸುತ್ತೆ, ಬಿಟ್ಬಿಡು ಅಂತ. ಆಮೇಲೆ ನಾನು ಅಲ್ಲಿ ಬಿಲ್ಲಿಂಗ್ ಕೌಂಟ್ರಲ್ಲಿ ಅದನ್ನು ಕ್ಯಾನ್ಸಲ್ ಮಾಡಿಸಿ ಕೊನೆಗೆ ಮುಖವಾಡ ತೊಗೊಂಬಂದೆ. ಸೊ ಹಾಗಾಗಿ ಲಾಸ್ಟ್ ಇಯರ್ ಹಂಗಾಯ್ತು. ಈ ವರ್ಷ ಇಲ್ಲಿಂದ ಹೋಗೋವಾಗ ಕ್ಲಾರಿಟಿಯಿಂದ ಹೋಗಿದ್ದೀನಿ. ಈ ಸಲ ಸಿಲ್ವರ್ ಏನಾದ್ರು ತೊಗೊಳ್ಳೋಣ, ಯಾಕೆಂದರೆ ಅಪ್ಪ ಗೌರಿ ಹಬ್ಬಕ್ಕೆ ಏನು ದುಡ್ಡು ಕೊಡಬೇಕಿತ್ತು, ಕೊಡ್ತಾರೆ, ಕೊಡಬೇಕಿತ್ತಲ್ಲ, ಏನು ಕೊಡ್ತಾರೆ, ಸೊ ಅದನ್ನು ಕೊಡ್ತೀನಿ ಅಂತ ಹೇಳಿದರು. ನಾಳೆ ನಾಡಿದ್ರು ಕೊಟ್ಟು ಕಳಿಸ್ತೀನಮ್ಮ ಅಂದಿದ್ರು. ಸೊ ಮತ್ತೆ ಒಂದು ಹಳೇದೊಂದಷ್ಟು ಬೆಳ್ಳಿ ಇತ್ತು, ಏನಂತಾರೆ ಚಿಕ್ಕ ಚಿಕ್ಕದು ಕುಂಕುಮದ ಭರಣಿಗಳಿರ್ಬೋದು, ಗಿಫ್ಟ್ ಕೊಟ್ಟಿದ್ದಂಥ ಕಾಲ್ ಚೈನ್ಗಳು, ಆ ಥರದ್ದೆಲ್ಲ ಒಂದಷ್ಟಿತ್ತು. ಅದನ್ನೆಲ್ಲ ಹಾಕ್ಬಿಟ್ಟು ಈ ಸಲ ಸಿಲ್ವರ್ನ ತಗೊಂಡೆ. ಎಷ್ಟಾಯಿತು ಏನೋ ಎಲ್ಲ ಹೇಳ್ತೀನಿ ನಾನು ನಿಮಗೆ. ಇದನ್ನು ನಾನು ತಗೊಂಡಿದ್ದು ಇದು ದೀಪಗಳು. ನನಗೆ ಸೇಮ್ ಲಾಸ್ಟ್ ಇಯರ್ ಕೂಡ ಇದೇ ಥರದ್ದು ನಾನು ನೋಡಿದ್ದೆ ಹೇಳಬೇಕಂದ್ರೆ, ಬಟ್ ತೊಗೊಳಕ್ಕೆ ಆಗಿರಲಿಲ್ಲ. ಈ ವರ್ಷ ತೊಗೊಂಡ್ಬಿಟ್ಟೆ. ನಾನು ಇವು ತುಂಬ ಯೋಚನೆ ಮಾಡ್ತೀನಿ, ಎಸ್ಪೆಷಲಿ ಸಿಲ್ವರ್ ಹಾಕುವಾಗ ನಾನು ತುಂಬ ಯೋಚನೆ ಮಾಡ್ತೀನಿ. ನಾನು ಗೋಲ್ಡ್ ಆದರೆ ಯೋಚನೆ ಮಾಡೋಕ್ಕೋಗಲ್ಲ, ಹೆಚ್ಚು ಕಡಿಮೆ ಆದ್ರೂ ಒಂದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಿ ತೊಗೊಬಿಡ್ತೀನಿ. ಸಿಲ್ವರ್ಗೆ ಅಂದರೆ ಸ್ವಲ್ಪ ಯೋಚನೆ ಮಾಡಿ ಹಾಕ್ತೀನಿ. ನನಗೆ ಸಿಲ್ವರ್ ಒಂದು ರೆಂಟೆಡ್ ಹೌಸ್ ಆಗಿರೋದ್ರಿಂದ ಸ್ಟೋರೇಜ್ ಕಷ್ಟ, ಸೊ ಅದಕ್ಕೆ ಹಾಕೋದಿಲ್ಲ. I mean ನಾವೇನೇ ಇದನ್ನು ತೊಗೊಂಡ್ರು ಏನಂತಾರೆ ಬ್ಯಾಂಕಲ್ಲಿ ಇರ್ತೀವಿ ಅಂದ್ರೂ ಕೂಡ ನನಗನ್ಸೋ ಪ್ರಕಾರ ಮೀಡಿಯಮ್ ಲಾರ್ಜ್ ಆ ಥರ ತೊಗೋಬೇಕಾಗತ್ತೆ. ಅದಕ್ಕೆ ಮತ್ತೆ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ. ಸೊ ನಾನು ಬೆಳ್ಳಿಗೆ ಕಷ್ಟ ನಾನು ಸ್ವಲ್ಪ ಹಾಕೋದು. ಗೋಲ್ಡ್ಗಾದರೆ ನಾನು ಯೋಚನೆ ಮಾಡಲ್ಲ. ನಾನು ಒಂದು 20-30 ಗ್ರಾಮ್ಸ್ ತೊಗೋಬೇಕು ಅಂತಂದರೆ ಅದು 40-50 ಆದರೂ ನಾನು ತುಂಬ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಇನ್ವೆಸ್ಟ್ ಮಾಡಿಬಿಡ್ತೀನಿ. ಬಟ್ ಸಿಲ್ವರ್ಗೆ ಅಂದರೆ ಸ್ವಲ್ಪ ಯೋಚನೆ ಮಾಡ್ತೀನಿ. ಇವನ್ ಬಟ್ಟೆ ಕೂಡ ನಾನು ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕೂ ಮುಂಚೆ ಯೋಚನೆ ಮಾಡ್ತೀನಿ. ಸೊ ಈ ಸಲ ಇಲ್ಲ, ನಾನು ಸಿಲ್ವರೇ ತೊಗೋಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಹೋಗಿದ್ದೆ. ಬಟ್ ಮೆಟ್ರೋ ಸ್ಟೇಷನಲ್ಲಿ ಮೆಟ್ರೋ ಇಳಿದ್ಮೇಲೆ ನಾನು ಚೈತ್ರನ ಹತ್ರ ಮಾತಾಡುವಾಗ ಏನು ತೊಗೊಳ್ಳಿ, ಸಿಲ್ವರ್ ತೊಗೊಳ್ಳ ಅಥವಾ ಗೋಲ್ಡೇ ಒಂದು 5 ಗ್ರಾಮ್ಸಲ್ಲಿ ಏನಾದರೂ ತೊಗೊಳ್ಳ ಅಂತ ಯೋಚನೆ ಮಾಡಿದೆ. ಕೇಳಿದೆ ಅವಳನ್ನ. ಅವಳು ಅದನ್ನೇ ಹೇಳಿದ್ಲು, ನೀನು ಯಾವಾಗಲೂ ಗೋಲ್ಡ್ 4-5 ಗ್ರಾಮಲ್ಲಿ ಏತಕ್ಕೆ ತೊಗೊತೀಯಾ, ಬೇಡ ಈ ಸಲ ಸಿಲ್ವರ್ ತಗೋ, ದೀಪಗಳು ಬೇಕು ಅಂತ ಲಾಸ್ಟ್ ಇಯರ್ ಕೇಳ್ತಾ ಇದೆಯಲ್ಲ, ದೀಪ ತಗೋ ಅಂತಂದು. ಓಕೆ, ಆವಾಗ ಒಂದು ಕ್ಲಾರಿಟಿಗೆ ಬಂದೆ. ಸೊ ಇಷ್ಟು ಇದ್ರ ಹಿಸ್ಟ್ರಿ. ಸೊ ದೀಪಗಳು ಬಂದು ಇಷ್ಟಿದೆ, ನನಗೆ ಸಾಕು ಸದ್ಯಕ್ಕೆ, ಇಷ್ಟು ಸಾಕು. ಬಂದು 2ರಿಂದ 350 325 ಗ್ರಾಮ್ಸ್ ತೆಗೆದ್ಬಿಟ್ಟಿದ್ದಾರೆ ವೆಯ್ಟು. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ನಾನು ತೊಗೊಂಡಿದ್ದ ಐಟಮ್ ಮೇಲೆ ನಂದು ವಿಜಯ್ ಹೆಸರು ಹಾಕಿದ್ದೀನಿ, ಯಾಕೆ ಗೊತ್ತಿಲ್ಲ ಯಾಕೆ ಅಂತ. ತೊಗೊಂಡು ಈಚೆಗೆ ಬರೋವಾಗ ನನ್ಗೆ ಅನ್ನಿಸ್ತು ಹೆಸರು ಹಾಕ್ಸೋಣ ಅಂತ. ಸೊ ಹಾಕಿಸ್ಬಿಟ್ಟೆ ನಂದು ವಿಜಯ್ ಹೆಸರು. ಹಂಗೂ ವಿಸ್ಮಯ ಯೋಹನ್ ಹೆಸರು ಹಾಕ್ಸೋಣ ಅಂದ್ಕೊಂಡೆ, ಆಮೇಲೆ ಬೇಡ ನನ್ನ ಹೆಸರೇ ಹಾಕ್ಸ್ತೀನಿ, ವಿಜಯ್ ಹೆಸರೇ ಹಾಕ್ಸ್ತೀನಿ ಅಂದ್ಬಿಟ್ಟು ಅವ್ರು ನಮ್ಮಿಬ್ಬರ ಹೆಸರೇ ಹಾಕಿಸ್ದೆ. ನಾನು ಯಾವಾಗಲೂ ಆ ಥರ ಮಾಡಲ್ಲ, ಬಟ್ ಅನಿಸ್ತು ಹಾಕಿಸ್ದೆ. ಸೊ ಇದು ಬಂದು ಆಲ್ಮೋಸ್ಟ್ ಒಂದು 350 ಗ್ರಾಮ್ಸ್ ಇದೆ ಅನಿಸುತ್ತೆ. 350 ಅಪ್ರಾಕ್ಸಿಮೇಟ್ ಆಗಿ 340 to 350 grams ಇದೆ. ಇದಕ್ಕೆ ನಾನು ಪೇ ಮಾಡಿದ್ದು 35,000 ರುಪೀಸ್. ನಿಮಗೆ ಗೊತ್ತಿರ್ಬೋದು ಗೋಲ್ಡ್ ಮತ್ತು ಸಿಲ್ವರ್ ರೇಟ್ ಎರಡು ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಆಲ್ಮೋಸ್ಟ್ 83,000ದವರೆಗೂ ಗೋಲ್ಡ್, I mean silver ಇದೆ ಕೆಜಿ. ಗೋಲ್ಡ್ ಬಂದು 65-35 ಇದೆ. ಸೊ ಲಾಸ್ಟ್ ವೀಕಿಗೆ ಕಂಪೇರ್ ಮಾಡಿದ್ರೆ ಒಂದು 150 ರುಪೀಸ್ ಗೋಲ್ಡಿಗೆ ಜಾಸ್ತಿ ಆಗಿದೆ ಪರ್ ಗ್ರಾಮು. ಸೊ ಇದಕ್ಕೆ ನಾನು ಪೇ ಮಾಡಿದ್ದು 35,000. ಇದ್ರ ಜೊತೆಗೆ ಇನ್ನೂ ಏನೋ ತೊಗೊಂಡೆ, ಅದನ್ನು ತೋರಿಸ್ಬಿಡ್ತೀನಿ ನಾನು. ಇದ್ರ ಮಾಡಿದೆ. ಸೊ ಇದೊಂದು ಪುಟ್ ಪುಟಾಣಿ ದೀಪಗಳು, ತುಪ್ಪದ ದೀಪ ತಗೊಳ್ಳೋಣ ಅಂತ ಅಂದ್ಕೊಂಡೆ. ತುಪ್ಪದ ದೀಪ ವಾರದ ದಿವಸ ಹಚ್ಚೋಣ ಲಕ್ಷ್ಮಿಗೆ ಮತ್ತು ನಮ್ಮ ಮನೆ ದೇವ್ರಿಗೆ ಹಚ್ಚೋಣ ಅಂತ ಅಂದ್ಕೊಂಡು ತುಪ್ಪದ ದೀಪಗಳನ್ನ ತಗೊಂಡೆ. ಸೊ ಇವೆರಡು ನಾನು ಸಿಲ್ವರಲ್ಲಿ ತಗೊಂಡಿದ್ದು. ಇದ್ರ ಜೊತೆಗೆ ಎಷ್ಟು ಕ್ಯೂಟಾಗಿದೆ ನೋಡಿ ಇದು.
ನೋಡ್ಬಿಟ್ಟು ಚೈತ್ರ ನನಗೂ ಯಾಕೆ ಇಸ್ಕೊಡೆ ಅಂತ ಅಂದ್ಲು. ಅವಳಿಗೂ ಕೊಟ್ಟರು ಅವರು. ಸೊ ಇದ್ರ ಜೊತೆಗೆ ಇದನ್ನು ಕೂಡ ತಗೊಂಡೆ. ಕಾಲುಂಗುರ ಬೇಕಿತ್ತು ನನಗೆ ಆಫೀಸ್ ವೇರ್ಗೆ. ನಾನು ಹಾಕೊತಾ ಇದ್ದಿದ್ದು ಚೆನ್ನಾಗಿತ್ತು, ಬಟ್ ಏನಂದರೆ ಅದು ರೊಟೇಟ್ ಆಗ್ತಾಯಿತ್ತು. ಸ್ಟೋನ್ಸ್ ಇದ್ದಿದ್ರಿಂದ ಅದು ರೊಟೇಟ್ ಆಗ್ತಿತ್ತು, ಅದು ವೆಯ್ಟಿಗೆ ಅದು ಬಗ್ಬಿಡ್ತಾ ಇತ್ತು. ಸೊ ಅದ್ರ ಜೊತೆಗೆ ನಾನು ವಿಜಯನ ಕೂಡ ಕೇಳ್ತಾನೇ ಇದ್ದೆ, ನಂಗೆ ಕಾಲುಂಗುರ ಕೊಡಿಸು ಕಾಲುಂಗುರ ಕೊಡಿಸಿ ಅಂತ. ಸೊ ಇದೆರಡು ಕಾಲುಂಗುರಗಳನ್ನ ತೊಗೊಂಡೆ. ಸಿಂಪಲ್ ಆಗಿದೆ, ಚೆನ್ನಾಗಿದೆ, ನನಗೆ ಆಫೀಸ್ ವೇರಿಗೆ ಬೇಕಿತ್ತು. ಸೊ ಹಾಗಾಗಿ ಇದೆರಡು ತೊಗೊಂಡೆ. ಈ ಸಲ ವರಮಹಾಲಕ್ಷ್ಮಿಗೆ ಬೆಳ್ಳಿ ಶಾಪಿಂಗ್ ಆಯಿತು. ಸೊ ಹಾಂ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಇನ್ನೇನಿಲ್ಲ, ಊಟ ಮಾಡಿ ಟೊಮೊಟೊ ರೈಸ್ ಏನಾದರೂ ಮಾಡ್ಕೊಳ್ಳೋಣ, ಇಲ್ಲ ಟೊಮೊಟೊ ಗೊಜ್ಜು ರೈಸು ಮಾಡ್ಕೊಂಡು ಊಟ ಮಾಡ್ಕೊಂಡು ಮಲ್ಕೊಳ್ಳೋ ಪ್ಲ್ಯಾನಲ್ಲಿ ಇದ್ದೀವಿ. ಮಕ್ಕಳು ವಿಜಯ್ ಎಲ್ಲ ಫೋರಮ್ಗೆ ಹೋಗಿದ್ದಾರೆ, ಅವರು ಮಲಗಿಬಿಟ್ಟಿದ್ರು ನಾನು ಇಲ್ಲಿಂದ ಹೊರಟಾಗ. ಸೊ ಹಂಗಾಗಿ ಅವರು ನಾನು ಫೋರಮ್ಗೆ ಹೋಗ್ತೀನಿ ಅಂತ ಫೋನ್ ಮಾಡಿ ಅವ್ರು ಹೊರಟರು. ನಾನು ಇವಾಗಷ್ಟೇ ಬಂದು ಒಂದು ಸ್ವಲ್ಪ ಏನಾದರೂ ಮಾಡ್ಕೊಂಡು ತಿಂದು ಅಥವಾ ಏನಾದರೂ ತರಿಸ್ಕೊಂಡು ತಿಂದು ನಿದ್ದೆ. ದೇವ್ರ ಮನೆ ಸಾಮಾನೆಲ್ಲ ಎತ್ತಿಟ್ಬಿಡ್ತೀನಿ, ಬಟ್ ಬೆಳಗ್ಗೆನೇ ಕ್ಲೀನ್ ಮಾಡ್ತೀನಿ. ಯಾಕಂದ್ರೆ ನಮ್ಮ ದೇವ್ರ ಮನೆ ಸಾಮಾನು ತುಂಬ ಕಮ್ಮಿ ಇರೋದ್ರಿಂದ ಇವತ್ತೇನು ಕ್ಲೀನ್ ಮಾಡಿರ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸೊ ಹಂಗಾಗಿ ಬೆಳಗ್ಗೆಗೆ ಎಲ್ಲ ಮಾಡಿಕೊಂಡು ದೀಪ ಹಚ್ತೀನಿ. ಈ ವರ್ಷ ನಾವು ಲಕ್ಷ್ಮೀನ ಕೂರಿಸ್ತಾ ಇಲ್ಲ, ಬಟ್ ಹಬ್ಬ ಏನು ಮಾಡ್ತಿದ್ದೀವಿ ಅದನ್ನು ಮಾಡಲೇಬೇಕು. ಸಿಂಪಲ್ ಆಗಾದರೂ ಸರಿ ಮಾಡೇ ಮಾಡ್ತೀನಿ. ಸೊ ಇಷ್ಟು ಈ ಸಲ ನಾನು ವರಮಹಾಲಕ್ಷ್ಮಿಗೆ ತಂದಿದ್ದಂಥದ್ದು. ನನಗೆ ದೀಪ ತೊಗೊಂಡಿದ್ದು ತುಂಬ ಖುಷಿ ಇದೆ. ಯಾಕಂದರೆ ಒಂದೆರಡು ವರ್ಷದಿಂದ ನಾನು ತುಂಬ ಟ್ರೈ ಮಾಡ್ತಾಯಿದ್ದೆ ತಗೋಬೇಕಂತ. ಗೊತ್ತಿಲ್ಲ, ಕೆಲವೊಂದ್ಸಲ ಏನಾಗುತ್ತೆ ಅಂದರೆ ಅದು ಯಾವಾಗ ಆಗಬೇಕೋ ಅವಾಗಲೇ ಆಗುತ್ತೆ. ನನಗೆ ಲಿಟ್ರಲಿ 2 ಗಂಟೆವರೆಗೂ ನಾನು ಡಿಸೈಡೇ ಮಾಡ್ಕೊಂಡಿಲ್ಲ, ಈ ವರ್ಷ ಏನು ಹಬ್ಬ ಮಾಡೋಲ್ಲ, ಏನೋ ತೊಗೊಳೋದು ಬೇಡ ಅಂದ್ಕೊಂಡೇ ಇದ್ದೆ. ಬಟ್ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಅನ್ನಿಸ್ತಾ ಇತ್ತು, ಪ್ರತಿ ವರ್ಷ ಏನಾದರೂ ತಗೋತೀನಿ ಅಂತ. ಬಟ್ ಅದನ್ನು ರಿಚುವಲ್ ಮಾಡ್ಕೊಳ್ಳೋಕ್ಕೂ ನನಗೆ ಇಷ್ಟ ಇಲ್ಲ. ಪ್ರತಿ ವರ್ಷ ತೊಗೋತೀಯ, ಈ ವರ್ಷ ತೊಗೊಂಡಿಲ್ಲ ಅಂತ ಅಂದ್ಕೊಳಕ್ಕೂ ನಂಗೆ ಇಷ್ಟ ಇಲ್ಲ. ಬಟ್ ಹೆಂಗೋ ಎಲ್ಲ ಕಡೆಯಿಂದ ಅದು ಕೂಡ ಬಂತು, ಸೊ ತೊಗೊಂಡಿದ್ದಾಯಿತು. ಸೊ ಎಸ್, ಹಿಂಗಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ಇಷ್ಟ ಆದರೆ ಚೂರೇ ಚೂರು ಇಷ್ಟ ಆದ್ರೂ ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟಾಟಾ, ಬಾಯ್, ಸಿ you.